ಇದೆ ನನ್ನ ಗಾಡಿ.
ಓಕೆ.
ಇಲ್ಲ, ಕೆಲವು ಟೈಮು ಟ್ರಾಫಿಕ್ ಜಾಮಲ್ಲಿ ಇದನ್ನ ಈ ಹೆಸರು ನೋಡಿ ಒಬ್ರು ಟೈಪ್ ಮಾಡ್ತಾಯಿದ್ರು.
ಓಕೆ. ಓಕೆ.
ಇವಾಗ ಪ್ರೆಸೆಂಟ್ ಅವ್ರು ಹೊಡೆದಿದ್ದು ನನಗೆ ಟೆನ್ ಮಿಲಿಯನ್ ಇದೆ.
ಹಾಂ.
ಅದರಲ್ಲಿ ಆ್ಯಂಕರ್ ಅನುಶ್ರೀ ಮ್ಯಾಮ್ ಅವರು, ಆಮೇಲೆ ಸೆಲೆಬ್ರಿಟಿಯವರು ಎಲ್ಲರೂ ಮೆಸೇಜ್ ಮಾಡಿದ್ದಾರೆ.
ಹಾಂ. ಹಾಂ, ಹಾಂ.
ನಂಬರ್ ಮೊನ್ನೆ ಯಾರೋ ಗೊತ್ತಿಲ್ಲಣ್ಣ, ಅವರು ದುಬೈಯಿಂದ ವಾಯ್ಸ್ ಮೆಸೇಜ್ ಕಳ್ಸೋರು.
ಹಾಂ, ಹಾಂ.
ಬಂದ್ರೆ ನೋಡೋಣ, ನಮ್ಮ ಪಾಲಿನ ಹೀರೋ, ನಮ್ಮ ದೇವರು.
ಹೌದಾ? ಹಾಂ, ಓಕೆ. ಹಾಂ.
ಹುಟ್ಟಿದಾಗಿಂದ ನೋಡ್ತಾ ಇದ್ದೀನಿ, ಅವ್ರ ಕಾಲಲ್ಲಿ ಚಪ್ಪಲಿ ಹಾಕಲ್ಲ.
ಹಾಂ. ಹಾಂ.
ಚಪ್ಪಲಿ ಈ ಕತ್ತಲ್ಲಿ ಒಂದು ಬಂಗಾರ ಚೈನು, ಒಂದು ಫೈವ್ ಸ್ಟಾರ್ ಹೋಟ್ಲಲ್ಲಿ ಊಟ ಮಾಡ್ಸೋಕೆ ಇವರಿಬ್ಬರನ್ನ, ಇನ್ನೊಂದು ವಿಮಾನದಲ್ಲಿ ಕರ್ಕೊಂಡೋಗ್ಬೇಕು.
ಹಾಂ. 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 ಹಾಂ.
ಅಲ್ಲಿ
ನಮಗೆ ಏನು ಬೇಡ ಸರ್, ಅವರು ಜನದ ಪ್ರೀತಿ ಸಿಕ್ಕರೆ ಸಾಕು ನಮಗೆ ಸರ್.
ಹಾಂ. ಹಾಂ. ಹಾಂ.
ಅವ್ರ ಪ್ರೀತಿ ಅಂತ ಸಿಗ್
ನಮಗೆ ದುಡ್ಡು ಬೇಡ.
ಹಾಂ. ಓಕೆ.
ಆಗುತ್ತೇನಪ್ಪ.
ಎಷ್ಟು ವೆಯ್ಟ್ ಇದೆ ಇದು?
ಇದೇ ಇದೆ ಅಣ್ಣ, ಒಂದು ಇದೊಂದು ಒಂದು ಕೆ ಜಿ ಇರ್ಬೋದು ಗೊತ್ತಿಲ್ಲಂಗೆ, ನಾನು ತೂಕನೂ ಹಾಕಿಲ್ಲ
ಹೌದಾ? ಹ್ಞೂ. ಈಗ ನೀನು ಕರೆಕ್ಟ್ ಇದನ್ನ ಟೆಡಿನ ಎತ್ಕೊಂಡು ಗಾಡೀಲಿ ಹಂಗೆ ಕ್ಯಾರಿ ಮಾಡ್ಕೊಂಡು ಎಲ್ಲಿ ಹೋಗ್ತೀಯ ಅಲ್ಲಿಗೆ ಹಿಂಗೆ ತೊಗೊಂಡೋಗ್ಬೇಕು ಜೊತೆಲಿ.
ಅಣ್ಣ. ಈ ಬಾಕ್ಸ್ನ ಫುಲ್ಲು ಪ್ಯಾಕ್ ಮಾಡಿ ಅಲ್ಲಿ ನನ್ನ ಗಾಡಿ ಇದೆ.
ಹಾಂ. ಹಾಂ. ಹ್ಞೂ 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 ಹ್ಞೂ.
ಇತ್ತೀ ಇತ್ತೀಚೆಗೆ ಏನಂದರೆ, ಅಮ್ಮ ಗಾಡಿ, ಅಪ್ಪ ಅಮ್ಮ ಸೇರಿ ಗಾಡಿ ಇಸ್ಕೊಟ್ಟಿದ್ದು, ಅದು ಸ್ಪ್ಲೆಂಡರು,
ಓಕೆ.
ತಿಂಗಳು
ಹ್ಞೂ ಹ್ಞೂ.
ನಮ್ಮದು ಚಿಕ್ಕದು ಗಾಡಿ,
ಕಂಪ್ನಿ ಮೇಲೆ ಕಟ್ಟಿಗೆ
ಓಕೆ.
ಸ್ಪ್ಲೆಂಡರ್ ಇಸ್ಕೊಟ್ಟಿದ್ದು.
ಅದ್ರ ಮೇಲೆ ಆಗುತ್ತಾ?
ಅದಕ್ಕೆ ಅದಕ್ಕಿಂತ ಮುಂಚೆ ಏನಂದರೆ, ಬನ್ನಿ, ಅದಕ್ಕಿಂತ ಮುಂಚೆ ಏನಂದರೆ ಇದು ಬಿ ಎಮ್ ಟಿ ಸಿ ಬಸ್ಸಲ್ಲಿ ಆ ಥರ ಹಿಂಗೆ ಎತ್ಕೊಂಡು ಹೋಗ್ತಾ ಇದ್ದೆ ಟೆಡಿನ, ವಿಡಿಯೋ ಮಾಡ್ಬೇಕಂತ.
ಹಾಂ. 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 ಓಕೆ.
ಅದು ವಿಡಿಯೋ ಹೆಂಗೆ ಬರುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಜನ ನೋಡ್ಬೇಕಂತಲೇ ಎತ್ಕೊಂಡು ಹೋಗ್ತಾ ಇದ್ದೆ.
ಓಕೆ.
ಬನ್ನಿ ತೋರಿಸ್ತೀನಿ.
ಓ, ಇದು ಹೊಸ್ದಾಗಿ ಈಗ ಗಾಡಿ ತೊಗೊಂಡಿರೋದು ಇದೇನಾ?
ಹಾಂ, ಇದೆ ನನ್ನ ಗಾಡಿ ಅಣ್ಣ, ನೋಡಿ ಇದೆ ನನ್ನ ಗಾಡಿ.
ಓಕೆ.
ಇಲ್ಲಿ ಹಾಕ್ಸಿದ್ದೀನಿ ನಾನು ಯೂಟ್ಯೂಬು ಇದು.
ಓಕೆ. ಹಾಂ.
ಕೆಲವು ಟೈಮು ಟ್ರಾಫಿಕ್ ಜಾಮಲ್ಲಿ ಇದನ್ನ ಈ ಹೆಸರು ನೋಡಿ ಒಬ್ರು ಟೈಪ್ ಮಾಡ್ತಾಯಿದ್ರು.
ಓಕೆ.
ಅದನ್ನ ನೋಡಿ ತುಂಬ ಖು ಅದನ್ನ ನೋಡಿ ತುಂಬ ಖುಷಿ ಆಗೋದು.
ಓಕೆ, ಓಕೆ.
ಚಿಕ್ಕ ಮಕ್ಕಳಾಗಲಿ ಯಾರನ್ನಾಗಲಿ ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು, ಅವಾಗ ತುಂಬ ಖುಷಿ ಆಗೋದು.
Okay, okay. ಹಾಂ. ಹಾಂ, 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 ಹಾಂ.
ಇಲ್ಲಿ ಇಲ್ಲಿ ಇಕ್ತಾ ಇದ್ದೆ ಬಾಕ್ಸ್,
ಓಕೆ, ಓಕೆ. ಹಾಂ, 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 ಹಾಂ.
ಇಲ್ಲಿ ಇಕ್ತಾ ಇದ್ದೆ. ಇಲ್ಲಿ ಇಟ್ಕೊಂಡು ದಾರ ಕಟ್ಟಬೇಕು.
ಓಕೆ. ಹಾಂ.
ಹಂಗಂತಲ್ಲ ಅಣ್ಣ, ಇವಾಗ ದಾರ ಕಟ್ಟಿದ್ರೆ ಅದು ಲೂಸ್ ಆಗುತ್ತೆ.
ಹಾಂ.
ಕೆಲವೊಂದು ಟೈಮು ರೋಡಲ್ಲಿ ಬಿದ್ದೋಗಿದೆ, ಜಾರ್ ಬಿದ್ದಿದೆ ಅಂತ ಟೈಮ್ನ ಮತ್ತೆ ದಾರ ಕಟ್ಕೊಂಡು ಹೋಗ್ಬೇಕು.
ಹಾಂ. ಓಕೆ. ಹ್ಞೂ, ಹ್ಞೂ. ಹ್ಞೂ, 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 ಹ್ಞೂ.
ಯಾಕಂದ್ರೆ ಹಳ್ಳದನ್ನೇ ಬರ್ತಾ ಇರುತ್ತೆ ಬಾಕ್ಸು, ತಡಿಯಲ್ಲ.
ಹ್ಞೂ, ಹ್ಞೂ. ಹೌದು. ಆ ವಿಡಿಯೋ ಅಪ್ಲೋಡ್ ಆಗಿ ಯಾವ ರೀತಿ ರೆಸ್ಪಾನ್ಸ್ ಯಾವಾಗಿಂದ ಶುರುವಾಯ್ತು ನಿನಗೆ?
ರೆಸ್ಪಾನ್ಸು ಒಂದು ಅವತ್ತಿನ ದಿನ ಇಲ್ಲ ಅಣ್ಣ.
ಹಾಂ.
ಫಸ್ಟ್ ದಿನ ಬಂದಿದ್ದು ನಾನು ಅಪ್ಲೋಡ್ ಮಾಡಿದ್ದು ಎರಡು ಗಂಟೆಗೆ, ನನಗೆ ನೈಟ್ ಬಂದಿದ್ದು ಬರೀ ಒಂದು ಹತ್ತು ಸಾವಿರ ವ್ಯೂಸು, ಹದಿನೈದರಿಂದ ಒಂದು ಇಪ್ಪತ್ತು ಸಾವಿರ ವ್ಯೂಸು.
ಹಾಂ. ಹ್ಞೂ. ಹ್ಞೂ. ಹ್ಞೂ.
ಮಾರನೇ ದಿನ ನಲ್ವತ್ತು ಹೋಯ್ತು, ಆಮೇಲೆ ಐವತ್ತು, ಅರವತ್ತು, ಆಮೇಲೆ ಹೋಗ್ತಾ ಹೋಗ್ತಾ ಕೆ ಮಿಲಿಯನ್.
ಹ್ಞೂ. ಹ್ಞೂ. ಈಗ ಪ್ರೆಸೆಂಟ್ ಎಷ್ಟಿದೆ ವ್ಯೂಸು?
ಇವಾಗ ಪ್ರೆಸೆಂಟ್ ಅವ್ರು ಹೊಡೆದಿದ್ದು ನನಗೆ ಟೆನ್ ಮಿಲಿಯನ್ ಇದೆ.
ಹಾಂ. ಟೆನ್ ಮಿಲಿಯನ್ ಇದೆ.
ಹಾಂ, ಟೆನ್ ಪಾಯಿಂಟ್ ತ್ರೀ ಎಮ್
ಹಾಂ, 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 ಹಾಂ. ಅಷ್ಟು ಜನಗಳು ನಿಮ್ಮನ್ನ ಇದನ್ನು ನೋಡಿದ್ದಾರೆ.
ನೋಡಿದ್ದಾರೆ.
ಹಾಂ.
ಆ ಕಮೆಂಟು ನೋಡೋಕ್ಕಾಗಲ್ಲಣ್ಣ, ಅವ್ರಿಗೆ ಇನ್ನೂ ಮೆಸೇಜ್ ಕಮೆಂಟಿಗೆ ರಿಪ್ಲೈ ಕೊಟ್ಟಿಲ್ಲ.
ಹಾಂ.
ಅದರಲ್ಲಿ ಆ್ಯಂಕರ್ ಅನುಶ್ರೀ ಮ್ಯಾಮ್ ಅವರು, ಆಮೇಲೆ ಸೆಲೆಬ್ರಿಟಿಯವರು ಎಲ್ಲರೂ ಮೆಸೇಜ್ ಮಾಡಿದ್ದಾರೆ.
ಹಾಂ. ಹಾಂ, ಹಾಂ, ಹಾಂ.
ಅದೇ ಅದೆಲ್ಲ ನೋಡಿದಾಗ ಒಂಥರ.
ಹಾಂ, ತುಂಬ ಖುಷಿ ಆಗುತ್ತಣ್ಣ.
ಹಾಂ
ಅವ್ರನ್ನ ನಾನು ಇಷ್ಟು ದಿನ ಟಿ ವಿಲೆಲ್ಲ ನೋಡ್ತಾ ಇದ್ವಿ, ಅಂಥವ್ರು ಒಂದು ಮೆಸೇಜ್ ಹಾಕಿದ್ದಾರೆ ಅಂದರೆ.
ಹಾಂ ಸುಮಾರು ಜನ ಸೆಲೆಬ್ರಿಟಿಗಳೆಲ್ಲ ನಿಮಗೆ ಮೆಸೇಜ್ ಮಾಡಿದ್ದಾರೆ ಹಂಗಾದ್ರೆ.
ಹಾಂ, ಮೆಸೇಜ್ ಮಾಡಿದ್ದಾರೆ ಸೆಲೆಬ್ರಿಟಿ ಸ್ವಲ್ಪ ಜನ ಒಟ್ಟಿನಲ್ಲಿ ಮೆಸೇಜ್ ಮಾಡಿದ್ದಾರೆ.
ಹಾಂ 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 ಆ ಲೆವೆಲ್ಗೆ ಅಂದರೆ ಎಲ್ರಿಗೂ ಆ ಥರ ಹರ್ಟ್ ಆಗಿದೆ.
ಹಾಂ ಅಣ್ಣ, ಅರ್ಥ ಆಗಿದೆ.
ನಾನು ಕೇಳ್ಕೊಳ್ಳೋದೇನಂತಂದರೆ, ಅಂದರೆ ಅದನ್ನು ಎಂಟರ್ಟೈನಿಂಗಾಗಿ ಮಾಡೋಕೆ ಹೋದಾಗ ಆ ಹುಡ್ಗ ಪಟ್ಟಂಥ ಕಷ್ಟ, ಅದು ನೀನು ಪಟ್ಟಂಥ ಕಷ್ಟ.
ಹಾಂ ಅಣ್ಣ.
ಕೇಳೋದೇನಂತಂದರೆ, ನಿಮ್ಗೆ ಯಾರಿಗಾದರೂ ಸಹಾಯ ಮಾಡಬೇಕು ಅಥವಾ ಇನ್ನೊಂದೇನೋ ಮಾಡಬೇಕು, ಪ್ರೋತ್ಸಾಹ ಮಾಡಬೇಕು ಅಂತಂದರೆ ದಯವಿಟ್ಟು ಮಾಡಿ. ಅಂದರೆ ಅವ್ರಿಗೆ ಯಾವ ರೀತಿ ಬೇಕಾದ್ರೂ ನೀವು ಸಹಾಯ ಮಾಡಿ. ಅವ್ರನ್ನ ಬೆಳೆಸೋದ್ರಿಂದ ಮುಂದೆ ಅವರ ವಿಡಿಯೋಗಳ್ನ ನೋಡೋದ್ರ ಮೂಲಕ, ಅವರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಇನ್ನೂ ಅನೇಕ ರೀತಿಲಿ ನೀವು ಅವ್ರಿಗೆ ಸಹಾಯ ಮಾಡಿ ಅಂತ ಕೇಳ್ಕೊತೀನಿ ನನ್ನ ಮೂಲಕ. ಹೇಳ್ತಾರೆ ಈಗ ನಿನ್ನ ಮಗನ ನೋಡಿದೆ ವಿಡಿಯೋ ಅಂತ ನಿಮಗೂ ನಿಮಗೂ ಹೇಳ್ತಾರೆ ಯಾರಾದರೂ?
ಹ್ಞೂ ಹ್ಞೂ ಈ ಇವತ್ತು ನಾವು ಹೇಳೇ ಇಲ್ಲ ಸರ್, ಇವತ್ತೇ ಗೊತ್ತಾಗಿದ್ದು.
ನಿಮ್ಮ ಮನೆ ಕೆಲ್ಸಕ್ಕೆ ಹೋಗ್ತಿರಲ್ಲ? ಹಾಂ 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 ಓಕೆ.
ಅಷ್ಟು ಖುಷಿ ಪಟ್ಟಿದ್ದಾರೆ ಅವರು. ಹ್ಞೂ ಚಲೋ ಇದು ಮಾಡಿದ್ದಾರೆ ಅಂತೇಳಿ.
ನಿಮ್ ನಿಮಗೆಲ್ಲ ಕೇಳ್ತಾರಾ ಎಲ್ಲ ನಿಮ್ಮ ಅಕ್ಕಪಕ್ಕ ಇಲ್ಲಿ ಮನೆಯವ್ರ ಹತ್ರ ಅಥವಾ ನೀವು ಕೆಲ್ಸಕ್ಕೆ ಹೋಗೋ ಕಡೆ ಎಲ್ಲ ಕೇಳ್ತಾರಾ ನಿಮ್ಮ ಮಗನ ವಿಡಿಯೋ ನೋಡಿದೆ ಆ ಥರ ಎಲ್ಲ ಅಂತ?
ಹ್ಞೂ ಹಾಂ, ಕೇಳ್ತಿದ್ದಾರೆ ಸರ್, ಕೇಳ್ತಿದ್ದಾರೆ, ಭಾರಿ ಖುಷಿಯಾಗಿದ್ದಾರೆ ಸರ್.
ಓಕೆ.
ಇತ್ತೀಚೆಗೆ ಏನಾಗಿತ್ತಂದ್ರೆ
ಹ್ಞೂ
ಹಾಂ
ಅಣ್ಣ, ವೈರಲ್ ಆಗೋಕ್ಕಿಂತ ಮುಂಚೆ
ಅವ್ರು ತುಂಬ ಇದಾಗಿ
ಹಾಂ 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 ಹಾಂ
ಏನು ಅಂದಿದ್ರಂದರೆ, ಅವನಿಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ಹಾಂ ಏನಕ್ಕೆ ವಿಡಿಯೋ ಮಾಡ್ತವನೆ, ಹಾಂ ಅದು ಬಿಟ್ಟು ಬೇರೆ ದುಡಿಬೇಕಲ್ಲ.
ಹಾಂ ಹಾಂ ಅದೇ ಅದೇ ಅದೇ.
ಮನೆ ನಮಗೂ ಇಷ್ಟ ಇದ್ದಿಲ್ಲ ಸರ್, ನಮಗೂ ಇಷ್ಟ ಇದ್ದಿಲ್ಲ. ಆದರೆ ಇವನು ಒಂದು ಟೈಮು ಕೆಲಸ ಬಿಟ್ಟು ಎಲ್ಲ ಬಿಟ್ಟು ಶಾಲೆ ಬಿಟ್ಟಿದ್ದ. ಅವರು ನಾವು ಓನರ್ ಅಣ್ಣ ಮನೆ ವೆಂಕಟೇಶಪ್ಪನ ಮನ್ಯಾಗ ಅಂತಿದ್ವಿ ಸರ್.
ಹಾಂ
ಅವ್ರ ತಾತನೇ ಇವರಿಗೆ ದಾರಿ ತೋರಿಸಿದ್ದು, ಮೇಸ್ತ್ರಿ ಕೆಲ್ಸಕ್ಕೆ ಕಳಿಸಿ ಅವರೇ ದಾರಿ ತಂದರು.
ಓಕೆ. ಹಾಂ ಹಾಂ ಹಾಂ
ಇವಾಗ ಮೂರು ನಾಲ್ಕು ತಿಂಗಳಾಯ್ತು ಇಲ್ಲಿ ಮನೆ ಖಾಲಿ ಮಾಡಿ ಸರ್. ಅವ್ರು ಅಪಾರ್ಟ್ಮೆಂಟ್ ಕಟ್ಸಿದಾರ.
ಓಕೆ.
ಅವರು ಮಾತ್ರ ಅವ್ರ ಜಾಗದಾಗ ಇಷ್ಟು ವರ್ಷ ಆತಿದ್ದು, ಸಣ್ಣ ಮಕ್ಳು ಕಟ್ಕೊಂಡಿದ್ವಿ, ಭಾರಿ ಇದು ಮಾಡಿದ್ರು ಸರ್.
ಹಾಂ
ಹ್ಞೂ ಒಳ್ಳೇದು ಹೇಳಿ ಮೊನ್ನೆ ಮಕ್ಳಿಗೆ ಹೇಳ್ದಂಗೆ ಹೇಳ್ತಿದ್ರು ಸರ್ ಅವರು.
ಓಕೆ ಓಕೆ. ಈಗ ಕರೆಕ್ಟ್. ಈ ಹ್ಞೂ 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 ಈ ಮನೆ ಬಾಡಿಗೆ ಎಷ್ಟು?
ಹ್ಞೂ
ಹೌದು, ಈಗ ಇರೋ ಮನೆ ಬಾಡಿಗೆ?
ಯಾವ್ದು ಇದು ಸರ್?
ಹಾಂ,
ಇದು ಆರು ಸಾವಿರ ಸರ್. ಏನು ಈ ತಿಂಗಳು ಏರಿಸ್ತಿದಾರೆ ಸರ್. ಹ್ಞೂ ಹ್ಞೂ ಆರು ಸಾವಿರ ಸರ್, ಆರು ಸಾವಿರ.
ಆರು ಸಾವಿರನ ಇಲ್ಲಿ ಬಾಡಿಗೆ? ಈ ಈ ಮನೆಗೆ ಆರು ಸಾವಿರ ಇದೆಯಾ ಇಲ್ಲಿ? ಹೌದಾ?
ಹ್ಞೂ ಹೌದು, ಕಾಸ್ಟ್ಲಿ ಐತೆ ಸರ್.
ಇಲ್ಲಿ ಬಾಡಿಗೆ ಅಷ್ಟು ಕಾಸ್ಟ್ಲಿ ಇದೆಯಾ? ಹೌದಾ?
ಇವರು ಇವ್ರ ಬದ್ರಲ್ಲಿ ಇದ್ವಿ ಸರ್, ಪರವಾಗಿದ್ದಿಲ್ಲ ಅಲ್ಲಿ, ಅವಾಲಿದ್ದ ಅಲ್ಲೇ ಇದ್ವಲ್ಲ.
ಹ್ಞೂ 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 ಹ್ಞೂ
ಇನ್ನು ಈ ತಿಂಗಳು ನೀರಿಂದು ಕಷ್ಟ ಅಂತಾರಲ್ಲ ಸರ್,
ಅದು
ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗಿ ಜಾಸ್ತಿ ಇದು.
ಬೇರೆ ಇವಾಗ ನೀರಿನ ತುಂಬ ಕಷ್ಟ ಆಗ್ಬಿಟ್ಟಿದೆಯಲ್ಲ ಅಣ್ಣ.
ಹ್ಞೂ ಅದಕ್ಕೆ ಹ್ಞೂ
ಹೌದು ಹೌದು ಹೌದು, ಬೆಂಗಳೂರಲ್ಲೆಲ್ಲ ಇದಾಗಿದೆ, ಕರೆಕ್ಟು. ಹ್ಞೂ ಈಗ ನಿಮ್ಮ ತಂದೆನ ಮಾತಾಡ್ಸ್ಕೊಂಡು ಹೋಗೋಣ ಅಂದ್ಕೊಂಡೆ, ಎಲ್ಲಿ ನಿಮ್ಮ ತಂದೆಯವ್ರು ಸಿಗ್ತಾ ಇಲ್ಲ ಆಲ್ರೆಡಿ.
ಹಾಂ ಅಣ್ಣ.
ಇನ್ನು ಹಾಂ ಹಾಂ
ಅವ್ರಿಗೆ ವಯಸ್ಸು ಬಂದ್ಬಿಟ್ಟು ಅರವತ್ತೊಂದಿನ ಅರವತ್ತೆರಡಮ್ಮ ಎಷ್ಟಮ್ಮ ಒಟ್ನಲ್ಲಿ ಅರವತ್ತು ಮೇಲೇನೆ ಇದೆಯಣ್ಣ.
ಅರವತ್ತಾರೇನು
ಓಕೆ.
ಅವ್ರಿಗೆ ಬಂದ್ಬಿಟ್ಟು ಇವಾಗ ಕುತ್ಕೊಂಡು ತಿನ್ನೋ ವಯಸ್ಸು, ಆದರೂ ಅವ್ರು ಇವಾಗ ದುಡಿತವ್ರೆ.
ಹಾಂ
ಅವ್ರು ಯಾಕೆ ದುಡಿತವ್ರೆ ಅಂದ್ರೆ ಎಲ್ಲ ನನಗೋಸ್ಕರ.
ಹಾಂ
ಇನ್ನೊಂದೇನಂದರೆ ಬೆಳಗ್ಗೆ ಎದ್ದಿದ್ದೇ ನೀರು ಕಾಸ್ತಾರೆ.
ಹಾಂ
ನಾವು ನೀವು ಹೀಟ್ರ್ ಯೂಸ್ ಮಾಡ್ತೀರಾ ಏನು ಮಾಡ್ತೀರಾ ಗೊತ್ತಿಲ್ಲ, ನಾವು ನೀರು ಹೆಂಗೆ ಕಾಸ್ತೀವಿ ಅಂತ ನೋಡ್ತೀವಿ ಬನ್ನಿ.
ಹಾಂ ಹಾಂ
ಒಲೆ ಮೇಲೆ ಕಾಸು.
ನೋಡಿ, ಇದೆ ಬೆಳಗ್ಗೆ ಎದ್ದರೆ ನೀರು ಕಾಸಿರ್ತಾರೆ.
ಹಾಂ ಹಾಂ ಓಕೆ. ಹ್ಞೂ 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 ಓಕೆ ಓಕೆ ಓಕೆ.
ಬೆಳಗ್ಗೆ ಬರಬೇಕು, ಅಲ್ಲಿ ಉಜ್ಜಬೇಕು, ಇಲ್ಲಿ ನೀರು ತಗೋಬೇಕು, ಸ್ನಾನ ಮಾಡಬೇಕು, ಊಟ ಮಾಡಿ ಕೆಲ್ಸಕ್ಕೆ ಹೋಗ್ಬೇಕು. ಅಷ್ಟೇ ಅಣ್ಣ ನನ್ನ ಕೆಲಸ. ಇನ್ನೊಂದು ಹೇಳ್ಬೇಕಂದ್ರೆ ನನ್ನ ಬಟ್ಟೆನೂ ಅವರೇ ಒಗಿತಾರೆ.
ಹಾಂ ಓಕೆ.
ನಮ್ಮಮ್ಮ ಒಂದೊಂದು ಸರಿ ಕೆಲ್ಸಕ್ಕೆ ಹೋದಾಗ ನನ್ನ ಬಟ್ಟೆ ಎಲ್ಲ ಅವರೇ ಒಗಿತಾರೆ, ನಮ್ಮ ಅಪ್ಪನೇ ಒಗಿತಾರೆ.
ಹಾಂ ಹಾಂ ಓಕೆ ಓಕೆ. ಹಾಂ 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 ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ.
ಅವರು ಬರಬೇಕಾಗಿತ್ತು.
ಅಂದರೆ ನಿಮ್ಮ ತಂದೆಯವ್ರನ್ನ ಸುಮಾರು ಜನ ಅವ್ರ ನಿಮ್ಮ ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತಾರೆ, ಇನ್ಸ್ಟಾಗ್ರಾಮ್ I ಡಿಲಿ ನೋಡಿರ್ತಾರೆ.
ಅಣ್ಣ.
ಅದೇ ಒಟ್ಟು.
ಇನ್ಸ್ಟಾಗ್ರಾಮ್ I D ಅನ್ನೋಕ್ಕಿಂತ ಜೀವನದಲ್ಲಿ ಫಸ್ಟ್ ಟೈಮ್ ಮಾಡಿದ್ದಣ್ಣ ಮೊನ್ನೆ ವಿಡಿಯೋ.
ಹಾಂ ಹಾಂ
ಅದು ವಿಡಿಯೋ ಅವರು ಎಲ್ಲರೂ ಹೇಳಿದ್ದಾರೆ, ಎಲ್ಲರಿಗೂ ಇಷ್ಟ ಆಗಿದೆ ಆ ವಿಡಿಯೋ.
ಹಾಂ
ನಾವು ಅಪ್ಪ ಅಮ್ಮ ಮಾ ನಾವಮ್ಮ ಮಾತಾಡಿದ್ದು ಹಾಗೆ ನಾವು ಅಪ್ಪನೂ ನೋಡಿದ್ದಾರೆ.
ಹಾಂ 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 ಹ್ಞೂ ಹ್ಞೂ ಅಳ್ಬೇಡ, ನೀನು ಎಮೋಷ್ನಲ್ ಏನು ಆಗೋಕೆ ಹೋಗ್ಬೇಡ.
ಹಾಂ,
ಗೊತ್ತಾಗುತ್ತೆ ನಿನ್ನ ಕಷ್ಟ ಸಂಕಟ ಎಲ್ಲ. ಅಂದರೆ ಅವತ್ತು ನಿನಗೆ ಯಾವ ರೀತಿ ಸಂಕಟ ಆಯಿತು ಗೊತ್ತಿಲ್ಲ, ಅದು ನೀನೊಬ್ಬ ಫೇಸ್ ಮಾಡಿರ್ತೀಯ.
ಭಾರಿ ಸಂಕಟ ಐತೆ ಸರ್.
ಹ್ಞೂ
ಆದ್ರೆ ನಾವು ಹುಟ್ಟಿದಾಗ್ಲಿದ್ದ ಆ ಕಣ್ಣೀರು ನೋಡಿದ್ದಿಲ್ಲ, ಅವತ್ತು ಹತ್ತದಕ್ಕೇನೆ ನಮ್ಗೆ ಇದಾತೈತೆ ಸರ್.
ನಾ ನಾಲ್ಕು ವರ್ಷ ಆಯ್ತಣ್ಣ
ಹ್ಞೂ.
ಹ್ಞೂ
ನಾನು ಹತ್ತು ಬೇರೆ ಬೇರೆ ಏನೋ ವಿಷಯಕ್ಕೆ ಹತ್ತಿರ್ಬೋದು, ಆದರೆ ನಾನು ತುಂಬ ನೊಂದ್ಕೊಂಡು ಹತ್ತಿದ್ದು ಮಾತ್ರ ಮೊನ್ನೆ.
ಎಫರ್ಟ್ ಇದೆಯಲ್ಲ, ಎಫರ್ಟ್ಗೆ ಒಳ್ಳೇದಾಗಲಿ.
ಬಂದರು ಅಣ್ಣ, ನಮ್ಮ ಪಾಲಿನ ಹೀರೋ, ನಮ್ಮ ದೇವರು.
ಹೌದಾ? Okay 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 okay.
ಹೆಂಗೆ ಹೆಂಗೆ ಬರ್ತಾ ಇದ್ದಾರೆ ನೋಡಿ
ಹ್ಞೂ ನಿಮ್ಮ ತಂದೆ ಅಲ್ಲ, ಎಲ್ಲೋಗಿದ್ರು ಅವರು?
ನಮ್ಮ ತಂದೆ ಅಣ್ಣ ಅವರು. ನೋಡಿ ನೋಡಿ, ಸುಮ್ಮನೆ ಇರಲ್ಲ, ಕೈಯಲ್ಲಿ ಏನೋ ಇಟ್ಕೊಂಡ್ ಬರ್ತಾ ಇದ್ದಾರೆ
ಹಾಂ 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 ಹಾಂ
ಅವ್ರು. ಇನ್ನೊಂದು ಏನಂದ್ರೆ ಅಣ್ಣ, ನಾನು ಹುಟ್ಟಿದಾಗಿಂದ ನೋಡ್ತಾ ಇದ್ದೀನಿ, ಅವ್ರ ಕಾಲಲ್ಲಿ ಚಪ್ಪಲಿ ಹಾಕಲ್ಲ.
ಹಾಂ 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 ಹಾಂ.
ಚಪ್ಪಲಿ ಹಾಕು ಅಂದ್ರೂ ಹಾಕಲ್ಲ.
ಯಾಕೆ ಸರ್ ನೀವು ಚಪ್ಪಲಿ ಹಾಕಲ್ವಂತೆ?
ಇವಾಗ
ಹಾಂ ಸರ್, ನಿಮ್ಮ ಹೆಸರು ನೀವು ಪರಿಚಯ ಮಾಡ್ಕೊಳ್ಳಿ.
ಅಲ್ಲ ಅಲ್ಲೇ ಒಂಬ
ಸರ್
ಹಾಂ, ಮಾತಾಡಿ, ಪರವಾಗಿಲ್ಲ. ಹಾಂ, ಏನು ಸರ್ ನಿಮ್ಮ ಹೆಸರು?
ಗರ್ಜಪ್ಪ ಸರ್.
ಗಜ್ಜಪ್ಪ. ನಾನಿನ್ನೇನು ವಿಡಿಯೋ ಮುಗಿಸೋ ಟೈಮಲ್ಲಿ ನೀವು ಬಂದ್ರಿ, ಪಾಪ ತುಂಬ ಹೊತ್ತು ವೆಯ್ಟ್ ಮಾಡಿ. ಏನಂತಾರಲ್ಲ, ಇವತ್ತು ನಿಮ್ಮ ಮಗನ ಬಗ್ಗೆ ಏನು ಅನಿಸ್ತಾ ಇದೆ?
ಅದೇನು ಮನೇನು ಹಂಗೆ ಅಂದದ್ದು ಸರ್, ಅದಕ್ಕೆ ನಾವು ಬುಗುಲು ಬಿದ್ದು ಬಿಟ್ಟಿದ್ದೀವಿ.
ಹಾಂ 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 ಭಯ ಬಿದ್ದುಬಿಟ್ಟಿದ್ದೀರಾ?
ಹ್ಞೂ ಹ್ಞೂ ಭಯ ಬಿದ್ದುಬಿಟ್ಟು ನಾವು ಪರ್ಸ್ನಲ್ಗೆ ಬಂದೀವಿ ಸರ್ ನಮ್ಮ ತಕ.
ಹಾಂ
ಇವಾಗ ನಾವು ಆ ಕಡೆ ಓ ಬಾಡಿಗೆ ಮನೆಗೆ ಇದ್ದರು ನಾವು ಕೇಳ ಅವ್ರ ತಾತನವ್ರು ಆದಾಗ ಆಸರ್ಸ್ತಾ ಇದ್ದೀವಿ.
ಹಾಂ ಹಾಂ ಹಾಂ
ಹಾಂ, ಹೆಂಗೆ ಅತ್ತೆ ಹೆಂಗೈತೆ ನಮಗಿರೋದು ಈಗ ಒಬ್ಬ ಮಗ ಅಲ್ಲ, ನಾವು ಬಡವ್ರು ಸರ್.
ಹಾಂ
ಒಂದು ಹತ್ತು ಹದಿನೈದು ವರ್ಷ ಆಯ್ತು ಇಲ್ಲೇ ಇದೀವಿ ನೋಡು.
ಹಾಂ
ಹ್ಞೂ, ಹಂಗೆ ಕಾಲ ಮಾಡ್ಕೊತ ಇದ್ದೀವಿ.
ಓಕೆ.
ಏನೋ ಒಂದು ಮಾಡ್ತಾನೆ ಅಲ್ಲಿ ಅಂದ್ಕೊಂತಿದ್ವಿ, ಆತ ಮಾಡ್ತಾನೆ ಸುಮ್ಕೆ ಅದೀವಿ. ಅವತ್ತು ಬಡ್ದಾಗಿದ್ದರೆ ಕೋಪ ಆದಂಗಾಗಿ ಈತ ಹತ್ಕೊಂಡ್ ಕುಂತ್ಕೊಂಡ್ಬಿಟ್ಟು ನಾವು ಉಂಡಿಲ್ಲ ಸರ್ ಅಪ್ಬಿಟ್ಟು ನಾವು ಇಬ್ಬರು.
ಹಾಂ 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 ಹಾಂ
ಹ್ಞೂ, ಯಾಕೆ ಹಿಂಗಾಯ್ತಪ್ಪ ಅಂತ ಇಷ್ಟೇ ನೋಡಿ ಸರ್.
ಹಾಂ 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 ಹ್ಞೂ ಹಂಗೆ ಮಗ ಇದೆಲ್ಲ ಮಾಡೋವಾಗೆಲ್ಲ ಬೈತಾ ಇದ್ರಾ ಇದೆಲ್ಲ?
ಹ್ಞೂ, ಅಂತೂ ಮಾಡಿ ಫುಲ್ಲು ಫುಲ್ಲು ಎಲ್ಪ್ ಮಾಡ್ಯಾರವಳು.
ಹಾಂ
ಈಗ ಹಿಂಗಾಗ್ಬಿಟ್ಟೆ ಅಂತ ನನಗೆ ಎಲ್ಪ್ ಮಾಡ್ಯಾರ ಅಂತ ನಮ್ಗೆ ಇಂದುವರೆಗೆ ಹೇಳಲ್ಲ.
ಹಾಂ ಹಾಂ.
ಮೊನ್ನೆ ಮೊನ್ನೆ ಇದಾಯ್ತು ನೋಡಿ ಸರ್.
ಅಲ್ಲ, ಇದು ಮಾಡೋವಾಗ ಮುಂಚೆ ಅದೆಲ್ಲ ದುಡ್ಡು ತೊಟ್ಟು ಸುಮ್ಮನೆ ಎಲ್ಲ ತೊಗೊಂತಿದ್ನಲ್ಲ ಮಗ, ಅವಾಗೆಲ್ಲ ಬೈದಿದ್ರಾ
ಅವೊಂದು ಎರಡು ಸಲ ಬೈದ್ವಿ ಸರ್.
ಏನಕ್ಕೆ ಇದೆಲ್ಲ ಮಾಡೋ ಕೆಲಸ ಇಲ್ಲದೆ ಅಂತ?
ಹಾಂ, ಇದೆಲ್ಲ ಮಾಡೋಕೆ ಕೆಲಸ ಎಲ್ಲ ಓದ್ಕೊಂಡ್ರೆ ಹಿಂಗೆ ಅಂತದಂತ ಅಷ್ಟೇ ಅಂತ ಅಂತಿದ್ವಿ.
ಹಾಂ ಓಕೆ.
ಇನ್ನು ಯಾವ್ದಾನ ಒಂದು ಕಡೆ ದಾರಿಗೆ ಬರ್ತಾನೆ ಬಿಡು ಅಂತ ಹಂಗೆ ಆದ್ವಿ.
ಹಾಂ
ಮತ್ತು ಆಮೇಲೆ ಅದು ಪ ಕರ್ಸಿ ಕ ಎಕ್ಸಾಮ್ ಕಟ್ಕೊಂಡು ಇದು ಮಾಡಿದ.
ಮುಂದೆ ಕ್ಯಾಮ್ರಾ.
ಹಾಂ
ಈಗ ಮೊನ್ನೆಗೆ ಒಂದು ಒಂಬತ್ತು ತಿಂಗಳಾಯ್ತು ಗಾಡಿ ಕೂಡ ಕೊಡಿಸ್ಬಿಟ್ವಿ ಎಲ್ಲೆಡೆ ಅಂತ.
ಹಾಂ ತೋರಿಸಿದ್ರು ನೀವು ಕೊಡ್ಸಿದ ಗಾಡಿನ.
ಹಾಂ ಹ್ಞೂ ಸರ್.
ಹಾಂ, ತುಂಬ ಖುಷಿಪಟ್ಟರು, ತುಂಬ ಹೆಮ್ಮೆಯಿಂದ ನಿಮ್ಮ ಬಗ್ಗೆ ಹೇಳ್ತಾ ಇದ್ರು.
ಹಾಂ, ಇಲ್ಲ ಸರ್, ಅಥವಾ ಆತನ ಒಲ್ಲೆಲ್ಲ ಸರ್, ನಾನೇ ಕೊಡಿಸಿದೆ. ಇರಲಿ ಮತ್ತೆ ಯಾಕೆ ಇರೋದು ಒಬ್ಬ ಮಗ, ಮಂದ್ಯನ ಏನಂತಾರೆ ಅಂತೇಳಿ ಕೊಡಿಸಿ ನೋಡಿ ಪ್ರೀತಿಯಿಂದ ಇಬ್ಬರು ಗಂಡ ಹೆಂಡ್ತಿ ಕಲ್ತು.
ಹಾಂ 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 ಹಾಂ
ಅದೇ ಅಣ್ಣ, ಫಸ್ಟು ನಾವು ಏನಂದರೆ, ಬನ್ನಿ ಅಲ್ಲಿ ಹೇಳ್ತೀನಿ ಬನ್ನಿ.
ಕೊಂದು ಕಟ್ಟಿ ಹಂಗೆ ಕಟ್ಕೊಂಡು ಹೋಗ್ತಾರೆ.
ಹಾಂ ಹಾಂ
ಏನಿಲ್ಲ ಸರ್, ಇದು ನಾವು ಬಂದಾಗ
ಇಲ್ಲಿ ಇಲ್ಲಿ ಬಾಪ,
ಹಾಂ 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 ಹಾಂ
ಐದು ತಿಂಗಳಿದ್ದು ನೋಡಿ ಸರ್, ಅವಾಗ ಬಂದಿದ್ದೀವಿ ನಾವು. ಈತ ಐದು ತಿಂಗಳ ಕೂಸಿದ್ದ.
ಅಲ್ಲಿ ಬಾ, ಅಮ್ಮ ಅಮ್ಮನ್ ತಗೊಂಬ.
ಹಾಂ.
ಇಲ್ಲ ಇಲ್ಲ.
ಹ್ಞೂ
ಇವಾಗ ಏನಂದ್ರೆ ಅಣ್ಣ, ಇತ್ತೀಚೆಗೆ ಅಫಿಷಿಯಲ್ ಅಂತ ನೋಡ್ತಾರೆ, ಸಾವ್ಕಾರ ಮಂದಿ ಆ ಥರ ನೋಡ್ತಾರೆ.
ಹಾಂ ಹ್ಞೂ ಹ್ಞೂ
ನನಗೆ ಮೈಂಡಲ್ಲಿತ್ತು ಒಂದು ಸ್ಥಾನ ಅಂತ ಸಿಗಲಿ, ಅವಾಗ ನಾವು ಅಪ್ಪ ಅಮ್ಮನ ಪರಿಚಯ ಮಾಡೋಣ ಅಂತ.
ಹ್ಞೂ
ಇವರೇ ನಮ್ಮ ಅಪ್ಪ ಅಮ್ಮ.
ಹ್ಞೂ ಅದೇ ಅಂದರೆ ಅವಾಗಿಂದ ಹೇಳ್ತಿದ್ದೆ ನಾನು, ನೀನು ತುಂಬ ತಂದೆ ತಾಯಿ ಬಗ್ಗೆ ಹೇಳ್ತಾ ಇದ್ದೆ.
ಅಣ್ಣ,
ಒಂದು ಆಸೆ ನಿನಗೆ ನೆಕ್ಸ್ಟು ಕನಸು ಮತ್ತು ಆಸೆ ಅನ್ನೋದು ಏನಿದೆ ನಿನಗೆ?
ಈ ಕತ್ತಲ್ಲಿ ಒಂದು ಬಂಗಾರ ಚೈನು, ಒಂದು ಫೈವ್ ಸ್ಟಾರ್ ಹೋಟ್ಲಲ್ಲಿ ಊಟ ಮಾಡಿಸ್ಬೇಕು ಇವರಿಬ್ಬರನ್ನ, ಇನ್ನೊಂದು ವಿಮಾನದಲ್ಲಿ ಕರ್ಕೊಂಡೋಗ್ಬೇಕು.
ಹಾಂ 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 ಹ್ಞೂ
ಇದು ಆದಷ್ಟು ಬೇಗ ಎಷ್ಟು ಜ ಜಲ್ದಿ ಆಗುತ್ತೋ ಅಷ್ಟು ಜಲ್ದಿ ಮಾಡ್ತೀನಿ.
ಹ್ಞೂ
ನಾಳೆ ದಿನ ನಾನು ಇಲ್ಲಾಂದ್ರೆ ಪರವಾಗಿಲ್ಲ, ಇವರಿಬ್ಬರು ರಾಜ ರಾಣಿಯಾಗಿ ಇರಬೇಕು, ಅದೊಂದು ನನ್ನ ಆಸೆ.
ಹ್ಞೂ ಹ್ಞೂ ಹ್ಞೂ
ನಾಳೆ ದಿನ ನಾನು ಇರ್ತೀನೋ ಇರೋ ಗೊತ್ತಿಲ್ಲ, ಇರೋ ಆಸ್ತಿಯಲ್ಲಿ
ಏಯ್ ಹಾಂ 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 ಅವ್ನು
ನಮಗೆ ನಮಗೆ ಏನು ಬೇಡ ಸರ್, ಅವರು ಜನದ ಪ್ರೀತಿ ಸಿಕ್ಕರೆ ಸಾಕು ನಮ್ಗೆ ಅಷ್ಟೇ.
ಅದೇ ಜನ ಪ್ರೀತಿ ಜಗ್ಗೇ ತೋಳ್ತಾರೆ,
ಚೆನ್ನಾಗಿದ್ರೆ ಸಾಕು.
ನನಗೆ.
ನಮ್ಮ ಪ್ರೀತಿ ಬಿಡಿಲ್ಲ, ಹಂಗೆ ಮಾಡ್ಯಾರ ಮೊನ್ನೆ.
ನಮ್ಮನ್ನ ಅವರು ಮದುವೆ ಆದಮೇಲೆ ಅವ್ರು ಹೊರಗಡೆ ಹಾಕ್ಲಿ ಪರವಾಗಿಲ್ಲ, ಅವ್ರು ಅವ್ರು
ಹಾಂ ಹಾಂ
ಹಾಂ
ಚೆನ್ನಾಗಿದ್ರೆ ಸಾಕು ನಮಗೆ.
ಅದೇ ಏನನ್ಸುತ್ತೆ ಅಂದರೆ, ನಿನಗೆ ಹೇಳಿದ ಆಸೆ ಪ್ರತಿಯೊಬ್ಬ ಮಿಡ್ಲ್ ಕ್ಲಾಸು ಅಥವಾ ಬಡವ್ರ ಮನೆ ಮಕ್ಳಿಗೆ ಈ ಆಸೆ ಇದ್ದೇ ಇರುತ್ತೆ.
ಹಾಂ ಅಣ್ಣ,
ತನ್ನ ತಂದೆ ಕೊರಳಲ್ಲಿ ಚಿನ್ನ ಸರ ನೋಡಬೇಕು, ಒಂದು ಒಳ್ಳೆ ಫೈವ್ ಸ್ಟಾರ್ ಹೋಟ್ಲಲ್ಲಿ ಊಟ ಮಾಡಿಸ್ಬೇಕು, ಅವ್ರನ್ನ ವಿಮಾನದಲ್ಲಿ ಕರ್ಕೊಂಡು ಹೋಗ್ಬೇಕು, ಒಳ್ಳೆ ಜಾಗ ತೋರಿಸ್ಬೇಕು, ಈ ಥರ ನಾನಾ ರೀತಿ ತಂದೆ ಬಗ್ಗೆ ತಾಯಿ ಬಗ್ಗೆ ಕನಸುಗಳನ್ನ ಕಟ್ಕೊಂಡಿರ್ತಾರೆ.
ಹಾಂ ಅಣ್ಣ,
ನೀನು ಕೂಡ ಅದೇ ರೀತಿ ಕಟ್ಕೊಂಡಿದ್ಯಾ, ಅದು ನಿನಗೆ ಒಳ್ಳೇದಾಗಲಿ. ಜನ ನಿಜವಾಗ್ಲೂ ಪ್ರೀತಿ ಕೊಟ್ಟಿದ್ದಾರೆ ಅಂತಂದರೆ ನಿನ್ಗೆ ಇದೆಲ್ಲ ನೆರವೇರಿಸೋ ಶಕ್ತಿ ಕೂಡ ಕೊಡ್ತಾರೆ.
ಅದೇ ಇರೋದಿರ್ಬೇಕು ಸರ್. ಹ್ಞೂ
ಯಾಕೆ ಅಂತಂದರೆ ನೀನು ಮಾಡ್ತಿರೋ ಕೆಲಸ ಅಂದರೆ ಇದನ್ನೆಲ್ಲ ಮರ್ತ್ಬಿಡು, ಮರ್ತ್ಬಿಟ್ಟು ಮತ್ತೆ ರೀಸ್ಟಾರ್ಟ್ ಮಾಡು, ಹೊಸ ಹೊಸ ವಿಡಿಯೋಗಳನ್ನ ಮಾಡು, ಜನಗಳಿಗೆ ಮನರಂಜನೆ ಮಾಡು, ರಂಜಿಸು, ನೀನು ನಗಿಸು, ತಾನಾಗಿ ತಾನೇ ಎಲ್ಲವೂ ಈಗ ಹೇಳ್ದಲ್ಲ ಈ ಆಸೆನ ನೆರವೇರಿಸೋ ಶಕ್ತಿ ಆ ಭಗವಂತ ನಿನಗೆ ಕೊಡಲಿ, ಜೊತೆಲಿ ನೋಡ್ತಿರೋ ಜನ ನಿನಗೆ ಕೊಡಲಿ ಅಂತ ಕೇಳ್ಕೊತೀನಿ.
ಹಾಂ ಅಣ್ಣ.
ಈ ಮೂಲಕ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು prank kannadiga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ prank kannadiga ಪೇಜ್ನ ಫಾಲೋ ಮಾಡಿ, ಇವನಿಗೆ ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ನಾಗರಾಜ್ ಅವ್ರಿಗೆ. ಫೈನಲಿ ಏನು ಹೇಳಕ್ಕೆ ಇಷ್ಟಪಡ್ತೀಯಾ?
ಮಾಮ, ನೀವು ಅಲ್ಲಿಂದ ಬಂದು ಟೈಮ್ ತೊಗೊಂಡು ವೀಣೆ ಮಾಡೋದಕ್ಕೆ ತುಂಬ ಧನ್ಯವಾದಗಳಣ್ಣ.
ಹಾಂ ಹ್ಞೂ
ತುಂಬ thanks.
ಹೋದ ಸರಿ ಫಸ್ಟ್ ಸರಿ ಎಸ್ ಎಮ್ ಆರ್ ಅಣ್ಣ ಬಂದಿದ್ದರು, ಅವ್ರಿಗೆ ತುಂಬ ತುಂಬ ಖುಷಿ.
ಹ್ಞೂ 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 ಹ್ಞೂ
ನಿಮ್ಮದು kirik kreethi ಅಣ್ಣನೂ ಕರೆದು ಎಷ್ಟು ಚೆನ್ನಾಗಿ ಮಾತಾಡಿದ್ರು, ಅವರೆಲ್ಲ ಮಾತು ನನಗೆ ಇಷ್ಟ ಆಯಿತು.
ಹ್ಞೂ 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 ಹ್ಞೂ
ನನಗೂ ಒಂದು ಮಾಡಬೇಕು, ಏನೋ ಮಾಡಬೇಕು ಅನಿಸ್ತು. ಇನ್ಮೇಲೆ ನಾನು ವಿಡಿಯೋ ಮಾಡ್ತಾ ಇರ್ತೀನಮ್ಮ. ಏನು ಮಾಡಲಮ್ಮ ಇನ್ನು ಮ್ಯಾಗಿಂತ?
ಎಲ್ಲರ ಪ್ರೀತಿ ನಿನ್ ಮ್ಯಾಗಿದ್ರೆ ಮಾಡು, ಮುಂದರಿ.
ಹಾಂ ಅಣ್ಣ,
ಖಂಡಿತ ಇರುತ್ತಮ್ಮ,
ಹ್ಞೂ ಎಲ್ಲರ ಪ್ರೀತಿ ಅವ್ರ ಮನೇಲಿದ್ದ ಎಲ್ಲರೂ ಇದ್ರೆ ಸರ್, ನಮ್ಮ ದುಡ್ಡಿನ ಸಲುವಾಗಿ ಆಸೆ
ಯಾ ಹಂಗಲ್ಲ ಸರ್, ಏನೋ ಒಂದು ನಾವು ಇಲ್ಲಿ ಯಾರನ್ನ ಬಡ್ಕೊಂಬಿಟ್ರೆ ತಿಪ್ಪರು ಸರ್, ಅದಕ್ಕೆ ನೋಡು.
ಏನೂ ಆಗಲ್ಲ, ನೀನು ಒಳ್ಳೆ ರೀತಿ ಮಾಡ್ತಾ ಹೋಗ್ತಾನೆ
ಹಾಂ ಹಾಂ
ದುಡ್ಡಿನ ಆಸೆ ಏನು ಬೇಡ ಸರ್, ಅವ್ರ
ಮಗ, ಮಾಡಲಿ.
ನಮಗೆ ದುಡ್ಡು ಬೇಡ.
ಪ್ರೀತಿನೇ ಸಿಗಲಿ.
ಹಾಂ, ದುಡ್ಡು ಬ್ಯಾ ದುಡ್ಡುಗೋಸ್ಕರ ಅಂತಲ್ಲ,
ಹ್ಞೂ ಹಾಂ.
ಹ್ಞೂ
ಪ್ರೀತಿನೂ ಸಿಗುತ್ತೆ, ದೊಡ್ಡ ಜೊತೆಲಿ ಹಣನೂ ಸಂಪಾದನೆ ಮಾಡಬೇಕು ಅನ್ನೋದಕ್ಕೋಸ್ಕರ ಮಾಡಿ.
ಹ್ಞೂ
ಒಳ್ಳೇದಾಗಲಿ, ನಿನ್ನ ಕನಸು ಆದಷ್ಟು ಬೇಗ ಇದಾಗಲಿ. ಬಟ್ ಹಿಂಗೆ ಕೂತ್ಕೋಬೇಡ, ಇದನ್ನು ಮರ್ತ್ಬಿಡು ಸಾಕು, ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ನೆಕ್ಸ್ಟ್ ಹೊಸ ಇದನ್ನು ಶುರು ಮಾಡು ಅಂತ ಕೇಳ್ಕೊಳ್ಳೋಣ.
ಹಾಂ ಅಣ್ಣ.
ಜನ ಆಟೋಮೆಟಿಕ್ಕಾಗಿ ನಿನ್ಗೆ ಸಪೋರ್ಟ್ ಮಾಡ್ತಾರೆ ಇನ್ನು ಮುಂದೆ.
ಆಗಲಿ ಸರ್, ಒಳ್ಳೇದಾಗಲಿ, ಎಲ್ಲರೂ ಸಪೋರ್ಟ್ ಮಾಡಲಿ,
ಏನಿಲ್ಲ ಅಣ್ಣ,
ಹ್ಞೂ
ಒಳ್ಳೆ ಇದಾಗಲಿ.
ರೋಡಲ್ಲಿ ಹೋಗ್ಬೇಕಾದ್ರೆ ನಾವು ಅಪ್ಪ ಅಮ್ಮ ನಂಗೆ ಕಾಣಿಸಿದ್ರೆ ಒಂದೆರಡು ಮಾತಾಡಿದ್ರೆ ಅದಕ್ಕಿಂತ ನನಗೆ ಇನ್ನೇನು ಬೇಡ.
ಹ್ಞೂ ಹ್ಞೂ ಓಕೆ ಓಕೆ, ಅದೆಲ್ಲರ ಮಕ್ಳು ಕನಸು ಅದು.
ಯಾಕಂದರೆ ಇವರಿಂದ ನಾನು ನಾನು ಹೇಳ್ತೀನಿ, ಇವರಿಂದನೇ ನಾನು, ಆಯಿತಾ?
ಹಾಂ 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 ಒಳ್ಳೇದಾಗಲಿ ನಿನಗೆ, ಆಯಿತಾ?
ಹ್ಞೂ.
ಫೈನಲಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಾನು ಅದೇ ಕೇಳ್ಕೊಂಡಿದ್ದೀನಿ ಎರಡು ಸರಿ, ಹಂಗೆ ಆಗಲಿ.
Thank you thank you so much.
ತುಂಬ thank you sir, ತುಂಬ thank you sir.
ಇಷ್ಟೊತ್ತು ನನಗೆ time ಕೊಟ್ಟು, ಅಂದರೆ ನೀವು ನಿನ್ನ ಪಾಪ ಬೆಳಗ್ಗೆ ಬೆಳಗ್ಗೆ ಹೋದರೆ ಸಂಜೆ ಬರ್ತೀಯ ಆರೂವರೆಗೆ, ತಿರ್ಗಾ ಫುಡ್ ಡೆಲಿವರಿಗೆ ಹೋಗ್ಬೇಕಾಯಿತು ಆ ಟೈಮ್ ನಡುವೆ.
ಅಣ್ಣ.
ಮತ್ತು ಇವರು ಬೆಳಗ್ಗೆ ಹೋದರೆ ಸಂಜೆ ಬರ್ತಾರೆ, ನೀವು ಅಷ್ಟೇ ಅಮ್ಮ. ಮೂರು ಜನ ಟೈಮ್ ಮಾಡಿಕೊಂಡು
Sir, ನೀವು ಅಲ್ಲಿದ್ದಿಲ್ಲಿ ಅಲ್ಲಿದ್ದಿಲ್ಲಿ ನೀವು ಬಂದರೆ ತುಂಬ thank you sir.
ಅಲ್ಲ, ಇರಲಿ, ತೊಂದರೆ ಇಲ್ಲ.
ಹ್ಞೂ
ನಾವು ಅದು ಅಲ್ಲಿಂದ ಬಂದರೆ ಏನಾದ್ರೂ ಪಾಪ ನೀವು ಇಷ್ಟೊತ್ತು ಟೈಮ್ ಕೊಟ್ರಲ್ಲ, ತುಂಬ thanks, ಒಳ್ಳೇದಾಗಲಿ.
ಹೌದು sir, thanks sir, thank
Thank you so much, ನಿಮ್ಗೆ ಒಳ್ಳೇದಾಗಲಿ. ಆದಷ್ಟು ಬೇಗ ಒಂದು ಒಳ್ಳೆ ಶೇಪಲ್ಲಿ ನಿನ್ನ ಲೈಫ್ನ ನೋಡೋಣ.
ಅಣ್ಣ ಖಂಡಿತ ಅಣ್ಣ.
ಅದನ್ನೇ ಒಂದು ಸರಿ ಲೈಫ್ ಚೇಂಜ್ ಆಗಿದ್ರ ಬಗ್ಗೆ ಒಂದು ಇಂಟರ್ವ್ಯೂ ಮಾಡೋಣ.
ಹಾಂ,
ಆಯ್ತಣ್ಣ,
ನಿಮ್ಮ ತಂದೆ ಗೋಲ್ಡ್ ಚೈನು ಕೊಟ್ಟಾಗ, ನಿಮ್ಮ ತಂದೆಗೆ ಫೈವ್ ಸ್ಟಾರ್ ಹೋಟ್ಲು, ಅದನ್ನೆಲ್ಲ ನಿನ್ನ ಇನ್ಸ್ಟಾಗ್ರಾಮಲ್ಲಿ ನೋಡೋಕೆ ಇಷ್ಟಪಡ್ತೀನಿ. ಆದಷ್ಟು ಬೇಗ ಅದೆಲ್ಲ ನಡೀಲಿ ಅಂತ ನಿನ್ನ ಜೀವನದಲ್ಲೇ ಆಶಿಸ್ತೀನಿ.
ಆದಷ್ಟು ಬೇಗ ತೊಗೊಂಬರ್ತೀನಿ ಅಣ್ಣ.
Thank you, thank you so much.
thank you thank.
Thank you so much ಅಣ್ಣ.
ಹ್ಞೂ
ಹಿಂಗ ಅನ್ಬೇಕು ಅಣ್ಣ, ಹಿಂಗ. ಹಾಂ, ಅದು ಏ ಹಿಂಗ. ಹಾಂ
ಓಕೆ, ಅಪ್ಪನ ಜೊತೆ ರೀಲ್ಸ್ ಮಾಡೋಕೆ ಶುರು ಮಾಡು ಇನ್ಮೇಲೆ.
ಅಣ್ಣ.
ಓಕೆ.